ರೂಬಿಯ ತಂದೆ ಗೌರ್ಮೆಂಟ್ ಕೆಲಸದಲ್ಲಿದ್ರು. ಅವರಿಗೆ ಆಗಾಗ ಬೇರೆ ಬೇರೆ ಊರುಗಳಿಗೆ ಟ್ರಾನ್ಸ್ಫರ್ ಬೇರೆ ಆಗ್ತಾ ಇತ್ತು. ಈಗ ವಿಕಾಸ್ ಮತ್ತು ಶಾಂತಿ ತಮ್ಮ ಮಕ್ಕಳ ಜೊತೆ ಭದ್ರಾವತಿಗೆ ಶಿಫ್ಟ್ ಆಗಿದ್ರು. ರೂಬಿ ಈಗ ಹೊಸ ಸ್ಕೂಲ್ಗೆ ಕೂಡ ಸೇರ್ಕೊಳ್ತಾಳೆ. ಆದ್ರೆ ಅಲ್ಲಿ ಅವಳಿಗೆ ಯಾರೂ ಫ್ರೆಂಡ್ಸ್ ಆಗ್ಲಿಲ್ಲ. ಆ ಊರಿಗೆ ಬಂದು ಸುಮಾರು 10 ದಿನ ಕಳೆದು ಹೋಗಿತ್ತು. ಆದರೂ ರೂಬಿಗೆ ಯಾರೂ ಸ್ನೇಹಿತರಾಗ್ಲಿಲ್ಲ. ಒಂದು ದಿನ ಮಧ್ಯರಾತ್ರಿ ರೂಬಿ ತಾಯಿ ಶಾಂತಿಗೆ ಸಡನ್ ಆಗಿ ಎಚ್ಚರವಾಗುತ್ತೆ. ನಿದ್ದೆಯಿಂದ ಎದ್ದು ಆಕೆ ತಮ್ಮ ಮಗಳನ್ನು ನೋಡ್ತಾರೆ. ರೂಬಿ ಆರಾಮವಾಗಿ ಮಲಗಿರ್ತಾಳೆ. ಆದ್ರೆ ಅವಳ ಒಂದು ಕೈ ಮಾತ್ರ ಮೇಲೆ ಎದ್ದಿತ್ತು, ಯಾರೋ ಅವಳ ಕೈ ಹಿಡಿದುಕೊಂಡ ಹಾಗೆ. ಶಾಂತಿಗೆ ಏನೂ ಅರ್ಥವಾಗ್ಲಿಲ್ಲ. ಸೈಲೆಂಟ್ ಆಗಿ ತಮ್ಮ ಮಗಳ ಕೈಯನ್ನು ಕೆಳಗೆ ಇಳಿಸಿ ಅವಳಿಗೆ ಬೆಡ್ಶೀಟ್ ಹೊದಿಸಿ ಸ್ವಲ್ಪ ಸಮಯದ ನಂತರ ಆಕೆ ಕೂಡ ಮಲಗಿಬಿಟ್ಟಿದ್ಲು. ಇದ್ದಕ್ಕಿದ್ದ ಹಾಗೆ ಮಾರನೆಯ ದಿನ ರೂಬಿಗೆ ತುಂಬಾ ಜಾಸ್ತಿ ಜ್ವರ ಬಂದಿತ್ತು. ಔಷಧಿ ತೆಗೆದುಕೊಂಡರೂ ಅವಳಿಗೆ ಜ್ವರ ಮಾತ್ರ ಕಡಿಮೆಯಾಗ್ಲಿಲ್ಲ. 2 ದಿನದ ನಂತರ ರೂಬಿಯ ಆರೋಗ್ಯ ತುಂಬಾ ಕೆಟ್ಟೋಗುತ್ತೆ. ವಿಕಾಸ್ ಮತ್ತು ಶಾಂತಿ ರೂಬಿಯನ್ನು ಒಂದು ಕ್ಲಿನಿಕ್ಗೆ ಕರೆದುಕೊಂಡು ಹೋಗಿ ತೋರಿಸ್ತಾರೆ. ಆದ್ರೆ ಅಲ್ಲಿ ಏನೂ ಉಪಯೋಗವಾಗ್ಲಿಲ್ಲ. ರೂಬಿ ತಂದೆ ತಾಯಿ ಈಗ ತಮ್ಮ ಮಗಳನ್ನು ಒಂದು ಗೌರ್ಮೆಂಟ್ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗ್ತಾರೆ. ಆದ್ರೆ ಅಲ್ಲಿ ಕೂಡ ರೂಬಿ ವಾಸಿಯಾಗ್ಲಿಲ್ಲ. ರೂಬಿಯ ಪರಿಸ್ಥಿತಿ ದಿನದಿಂದ ದಿನಕ್ಕೆ ತುಂಬಾ ಹದಗೆಡ್ತಾ ಇತ್ತು. ವಿಕಾಸ್ ಮತ್ತು ಶಾಂತಿ ಈಗ ಅವರು ರೂಬಿಯನ್ನು ಒಂದು ಪ್ರೈವೇಟ್ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಿ ಅಲ್ಲಿ ತಮ್ಮ ಮಗಳನ್ನು ಅಡ್ಮಿಟ್ ಮಾಡ್ತಾರೆ. ಅವರಿಗೆ ಅನ್ನಿಸುತ್ತೆ, ಇಲ್ಲಿ ನಮ್ಮ ಮಗಳು ಖಂಡಿತ ಸುಧಾರಿಸ್ಕೊಳ್ತಾ ಇದ್ದಾಳೆ ಅಂತ, ಅವಳು ಬೇಗ ವಾಸಿ ಆಗ್ತಾಳೆ ಅಂತ ಅವರಿಗೆ ಪೂರ್ತಿ ನಂಬಿಕೆ ಇತ್ತು. 3-4 ದಿನ ಹಾಸ್ಪಿಟಲ್ನಲ್ಲಿಯೇ ಇದ್ದು ಈಗ ಅವರು ಡಿಸ್ಚಾರ್ಜ್ ಮಾಡಿಸಿಕೊಂಡು ತಮ್ಮ ಮನೆಗೆ ಬಂದಿದ್ರು. ಅಲ್ಲಿಯವರೆಗೂ ಎಲ್ಲವೂ ಚೆನ್ನಾಗಿಯೇ ಇತ್ತು. ಇದ್ದಕ್ಕಿದ್ದ ಹಾಗೆ ಮಾರನೆಯ ದಿನ ರೂಬಿಗೆ ರಕ್ತವಾಂತಿಯಾಗಲು ಶುರುವಾಗಿತ್ತು. ದಿನದಲ್ಲಿ ಸುಮಾರು 10ರಿಂದ 12 ಬಾರಿ ಅವಳು ವಾಂತಿ ಮಾಡ್ಕೊಳ್ತಾ ಇದ್ಲು. ರೂಬಿ ಈಗ ತುಂಬಾ ವೀಕ್ ಆಗ್ಬಿಟ್ಟಿದ್ಲು. ರೂಬಿಯ ತಂದೆ ತಾಯಿ ಭಯಪಟ್ಟುಕೊಂಡು ಮಗಳನ್ನು ಎತ್ತಿಕೊಂಡು ಆಸ್ಪತ್ರೆಗೆ ಓಡಿ ಹೋಗ್ತಾರೆ. ಆಸ್ಪತ್ರೆಯಲ್ಲಿ ರೂಬಿಯನ್ನು ಎಮರ್ಜೆನ್ಸಿ ವಾರ್ಡ್ನಲ್ಲಿ ಅಡ್ಮಿಟ್ ಮಾಡ್ಕೊಳ್ತಾರೆ. ಆಗ ರೂಬಿ ಹೇಳ್ತಾಳೆ, ಅಪ್ಪ, ಯಾರೋ ನನ್ನ ಭುಜದ ಮೇಲೆ ನಿಂತ್ಕೊಂಡಿದ್ದಾರೆ, ನನ್ನ ಭುಜವನ್ನು ಗಟ್ಟಿಯಾಗಿ ತುಳಿತಾ ಇದ್ದಾರೆ, ನನಗೆ ತುಂಬಾ ನೋವಾಗ್ತಾ ಇದೆ ಅಂತ. ಆಸ್ಪತ್ರೆಯಲ್ಲಿ ರೂಬಿ ತುಂಬಾ ಸೀರಿಯಸ್ ಆಗ್ಬಿಟ್ಟಿದ್ಲು. ರಾತ್ರಿ ಸುಮಾರು 1 ಗಂಟೆಯಲ್ಲಿ ಅವಳು ತುಂಬಾ ರಕ್ತ ವಾಂತಿ ಮಾಡ್ಕೊಳ್ತಾನೆ ಇದ್ಲು. ಈಗ ಅವಳ ಹೃದಯ ತುಂಬಾ ನಿಧಾನವಾಗಿ ಹೊಡ್ಕೊಳ್ತಾ ಇತ್ತು. ಡಾಕ್ಟರ್ಗಳು ತಕ್ಷಣ ಓಡಿ ಬರ್ತಾರೆ. ಅವರ ನೋಡ್ತಾರೆ, ಅವಳ ಬಾಯಿಂದ ರಕ್ತ ಕಂಟಿನ್ಯೂಸ್ ಆಗಿ ಹೊರ ಬರ್ತಾನೆ ಇತ್ತು.
ಡಾಕ್ಟರ್ ರೂಬಿ ತಂದೆ ತಾಯಿಯನ್ನು ಕರೆದು ಹೇಳ್ತಾರೆ, ಇಷ್ಟು ದಿನದಿಂದ ನಾವು ನಿಮ್ಮ ಮಗಳಿಗೆ ಚಿಕಿತ್ಸೆ ಕೊಡ್ತಾ ಇದ್ದೀವಿ, ಆದರೆ ಯಾವುದೇ ಉಪಯೋಗವಾಗ್ತಾ ಇಲ್ಲ. ಆದ್ದರಿಂದ ನೀವು ತಕ್ಷಣ ನಿಮ್ಮ ಮಗಳನ್ನು ಬೇರೆ ಕಡೆ ಕರೆದುಕೊಂಡು ಹೋಗಿ ಅಂತ. ಈಗ ರೂಬಿಯನ್ನು ಕರೆದುಕೊಂಡು ತಮಿಳುನಾಡಿನ ಒಂದು ಹಾಸ್ಪಿಟಲ್ಗೆ ಹೋಗ್ತಾರೆ ವಿಕಾಸ್ ಮತ್ತು ಶಾಂತಿ. ಅಲ್ಲಿ ರೂಬಿ ಪಕ್ಕದಲ್ಲಿ ಇನ್ನೊಂದು ಹುಡುಗಿ ಕೂಡ ಅಡ್ಮಿಟ್ ಆಗಿದ್ಲು. ಈಗ ರೂಬಿ ಮತ್ತು ಪಕ್ಕದ ಬೆಡ್ನಲ್ಲಿ ಅಡ್ಮಿಟ್ ಆಗಿದ್ದ ಸುನೀತಾ ಇಬ್ಬರು ಒಳ್ಳೆಯ ಸ್ನೇಹಿತರಾಗಿ ಬಿಟ್ರು. ರೂಬಿ ಈಗ ಎಲ್ಲರ ಜೊತೆ ಸಂತೋಷವಾಗಿ ಮಾತನಾಡುತ್ತಾ ಖುಷಿ ಖುಷಿಯಾಗೇ ಇರ್ತಾ ಇದ್ಲು. ಆದರೆ ಆ ರಾತ್ರಿ ಕೂಡ ರೂಬಿಯ ಭುಜದ ಮೇಲೆ ಯಾರೋ ನಿಂತುಕೊಂಡ ಹಾಗೆ, ಅವಳ ಭುಜವನ್ನು ತುಂಬಾ ಜೋರಾಗಿ ಅದುಮುತ್ತಿರುವ ಹಾಗೆ ಅವಳಿಗೆ ತುಂಬಾ ನೋವಾಗ್ತಾ ಇತ್ತು. ಅವಳು ಈಗಲೂ ರಕ್ತವಾಂತಿ ಮಾಡ್ತಿದ್ಲು. ಅದು ತುಂಬಾ ವಿಪರೀತವಾಗೋಯ್ತು. ಒಂದು ಕಡೆ ಡಾಕ್ಟರ್ಗಳು ರಕ್ತ ಹತ್ತಿಸ್ತಾ ಇದ್ರೆ, ಇನ್ನೊಂದು ಕಡೆ ರೂಬಿ ರಕ್ತ ಕಕ್ತಾ ಇದ್ಲು. ಕೇವಲ 2-3 ದಿನದಲ್ಲೇ ಅವಳು ಸುಮಾರು 15 ಕೆಜಿಯಷ್ಟು ಕಡಿಮೆಯಾಗ್ಬಿಟ್ಟಿದ್ಲು. ಈಗ ರೂಬಿಯ ತಂದೆ ತಾಯಿ ಡಾಕ್ಟರ್ ಕಾಲಿಗೆ ಬಿದ್ದು ಕೇಳ್ಕೊಳ್ತಾರೆ, ಡಾಕ್ಟ್ರೇ ದಯವಿಟ್ಟು ನಮ್ಮ ಮಗಳನ್ನು ಹೇಗಾದ್ರೂ ಉಳಿಸಿಕೊಡಿ ಅಂತ. ಆದ್ರೆ ಡಾಕ್ಟರ್ಗೆ ಕೂಡ ಅರ್ಥವಾಗಲಿಲ್ಲ ಇಷ್ಟಕ್ಕೂ ಈ ಮಗುವಿಗೆ ಏನಾಗಿದೆ ಅಂತ. ಇಷ್ಟು ದಿನದಿಂದ ಹಾಸ್ಪಿಟಲ್ನಲ್ಲಿ ಇಟ್ಟುಕೊಂಡು ಎಲ್ಲ ಟೆಸ್ಟ್ ಮಾಡಿದ್ರು. ಆ ಹುಡುಗಿಗೆ ಏನಾಗಿದೆ, ಅವಳ ತೊಂದರೆ ಏನು ಅಂತ ಅವರಿಂದ ಹೇಳಲಾಗ್ಲಿಲ್ಲ. ಡಾಕ್ಟರ್ ಕೂಡ ಹೇಳಿಬಿಟ್ಟಿದ್ರು, ಈ ಹುಡುಗಿಗೆ ಏನಾಗಿದೆ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ, ಅವಳ ಕಂಡೀಷನ್ ತುಂಬಾ ಸೀರಿಯಸ್ ಆಗ್ಬಿಟ್ಟಿದೆ, ಎಷ್ಟು ದಿನ ಜೀವಂತವಾಗಿ ಇರ್ತಾಳೆ ಅಂತ ಹೇಳೋದಕ್ಕೆ ಸಾಧ್ಯವಿಲ್ಲ ಎಂದು ಅವರು ಹೇಳಿಬಿಟ್ಟಿದ್ರು. ಈ ಮಾತು ಕೇಳಿ ರೂಬಿಯ ತಂದೆ ತಾಯಿ, ಅಣ್ಣ, ಅತ್ತಿಗೆ ತುಂಬಾ ಅಳ್ತಾ ಇದ್ರು. ಆಗಲೇ ಪಕ್ಕದ ಬೆಡ್ನಲ್ಲಿದ್ದ ಸವಿತಾ ಅವರ ತಂದೆ ತಾಯಿ ಹೇಳ್ತಾರೆ, ಶಾಂತಿ, ನೀವು ನಿಮ್ಮ ಮಗಳನ್ನು ಕರೆದುಕೊಂಡು ಬೆಂಗಳೂರಿಗೆ ಹೋಗಿ. ಬೆಂಗಳೂರಿನ ಆ ಚರ್ಚ್ನಲ್ಲಿ ಒಬ್ಬ ದೊಡ್ಡ ಫಾದರ್ ಇದ್ದಾರೆ, ಅವರಿಗೆ ಹೋಗಿ ನಿಮ್ಮ ಮಗಳನ್ನು ತೋರಿಸಿ. ಈ ಪರಿಸ್ಥಿತಿಯಲ್ಲಿ ಅವರು ಮಾತ್ರ ನಿಮ್ಮ ಮಗಳನ್ನು ಸರಿ ಮಾಡಲು ಸಾಧ್ಯ ಅಂತ. ರೂಬಿಯ ತಂದೆ ತಾಯಿ ಆ ಮಾತಿಗೆ ಒಪ್ಕೊಂಡು ನಮ್ಮ ಮಗಳನ್ನು ಬದುಕಿಸಿಕೊಳ್ಳಲು ನಾವು ಏನು ಬೇಕಾದರೂ ಮಾಡ್ತೀವಿ ಅಂತ ಹೇಳ್ತಾರೆ. ಈಗ ಅವರುಗಳು ಒಂದು ಕಾರನ್ನು ಬುಕ್ ಮಾಡಿಕೊಂಡು ತಕ್ಷಣ ಬೆಂಗಳೂರಿಗೆ ವಾಪಸ್ ಬಂದು ಬಿಡ್ತಾರೆ. ಈಗ ರೂಬಿಯನ್ನು ಕರೆದುಕೊಂಡು ಅವರು ಚರ್ಚ್ಗೆ ಹೋಗ್ತಾರೆ. ರೂಬಿ ಕಾರಿನಲ್ಲಿ ಪ್ರಜ್ಞೆ ಇಲ್ಲದೆ ಬಿದ್ಕೊಂಡಿದ್ಲು. ಆದರೆ ಚರ್ಚ್ ಒಳಗೆ ಕಾಲಿಡುವ ಆ ಕ್ಷಣದಲ್ಲಿ ಅವಳು ಜೋರಾಗಿ ಕಿರ್ಚ್ಕೊಳ್ತಾಳೆ. ಅವಳು ಚರ್ಚ್ಗೆ ಹೋಗಲು ಒಪ್ಕೊಳ್ಳೋದಿಲ್ಲ. ರೂಬಿ ತಂದೆ ತಾಯಿ, ಅಣ್ಣ, ಅತ್ತಿಗೆ ಎಲ್ಲರೂ ಅವಳನ್ನು ಬಲವಂತವಾಗಿ ಚರ್ಚ್ ಒಳಗೆ ಎಳೆದುಕೊಂಡು ಹೋಗ್ತಾರೆ. ಆದ್ರೆ ಅವಳನ್ನು ಅಲ್ಲಾಡಿಸಲು ಅವರಿಂದ ಸಾಧ್ಯವಾಗಲಿಲ್ಲ. ಈಗ ಚರ್ಚ್ ಫಾದರ್ ಹೊರಗೆ ಬಂದು ರೂಬಿಯನ್ನು ನೋಡಿ ಅವರು ಪ್ರೇಯರ್ ಮಾಡಿದ ನೀರನ್ನು ಅವಳ ಮೇಲೆ ಚಿಮುಕಿಸ್ತಾರೆ. ತಕ್ಷಣ ರೂಬಿ ಜೋರಾಗಿ ಅಳಲು ಶುರು ಮಾಡ್ತಾಳೆ. ಅವಳು ಜೋರಾಗಿ ಕಿರ್ಚ್ಕೊಳ್ತಾ ಇದ್ಲು, ನಾನು ಇಲ್ಲಿಗೆ ಬರೋದಿಲ್ಲ, ನನ್ನನ್ನು ಬಿಟ್ಟು ಬಿಡಿ, ನಾನು ನನ್ನ ಮನೆಗೆ ಹೋಗ್ಬೇಕು ಅಂತ. ಅವರು ನೀರು ಚಿಮುಕಿಸಿ ಎಣ್ಣೆ ಹಚ್ಚಿದ ಕೂಡಲೇ ರೂಬಿ ಸ್ವಲ್ಪ ಹೊತ್ತಿಗೆ ಸೈಲೆಂಟ್ ಆಗ್ಬಿಡ್ತಾಳೆ.
ಈಗ ಫಾದರ್ ರೂಬಿಯ ತಂದೆಗೆ ಹೇಳ್ತಾರೆ, ನೀವು ನಾಳೆ ನಿಮ್ಮ ಮಗಳನ್ನು ಇಲ್ಲಿ ಕರೆದುಕೊಂಡು ಬನ್ನಿ ಎಂದು. ಈಗ ಎಲ್ಲವೂ ಪ್ರಶಾಂತವಾಗ್ಬಿಟ್ಟಿತ್ತು. ಅಲ್ಲಿ ಎಲ್ಲ ಶಾಂತವಾಗಿತ್ತು. ಎಲ್ಲರೂ ತಮ್ಮ ಮನೆಗೆ ವಾಪಸ್ ಬಂದು ನೆಮ್ಮದಿಯಾಗಿ ಊಟ ಮಾಡಿ ಮಲಗಿಕೊಂಡಿದ್ರು. ರೂಬಿ ಈ ರಾತ್ರಿ ಕೂಡ ತನ್ನ ತಾಯಿಯ ಪಕ್ಕದಲ್ಲಿಯೇ ಮಲಗಿದ್ಲು. ಮಧ್ಯರಾತ್ರಿ ಸಡನ್ ಆಗಿ ರೂಬಿಯ ಅಮ್ಮ ಎದ್ದು ಕುಳಿತುಕೊಂಡಿದ್ರು. ಅವರು ರೂಬಿಯನ್ನು ನೋಡ್ತಾಳೆ. ರೂಬಿ ಮಧ್ಯರಾತ್ರಿ ಅಷ್ಟೊತ್ತಿನಲ್ಲಿ ಎಚ್ಚರವಾಗಿದ್ಲು. ಅವಳು ಒಬ್ಬಳೇ ಏನೋ ಮಾತನಾಡ್ತಾ ಇದ್ಲು. ಆ ತಾಯಿ ಮಗಳನ್ನೇ ಗಮನಿಸಿದಾಗ ಆಕೆಗೆ ಅರ್ಥವಾಗುತ್ತೆ, ಅವಳು ಯಾರ ಜೊತೆನೋ ಸೇರಿ ಮಾತನಾಡ್ತಾ ಇದ್ದಾಳೆ ಅಂತ. ಅವಳು ಆ ಮೂಲೆಯಲ್ಲಿ ನೋಡಿಕೊಂಡು ಮಾತನಾಡ್ತಾ ಇದ್ಲು. ಶಾಂತಿಗೆ ಅನ್ನಿಸ್ತಾ ಇತ್ತು, ಈ ಕತ್ತಲಲ್ಲಿ ಆ ಮೂಲೆಯಲ್ಲಿ ಯಾರೋ ಇರಬೇಕು, ನನ್ನ ಮಗಳು ಅವರನ್ನು ನೋಡಿಕೊಂಡು ಅವರ ಜೊತೆ ಮಾತನಾಡ್ತಾ ಇದ್ದಾಳೆ ಅಂತ. ಅವರು ನಿಧಾನವಾಗಿ ಎದ್ದು ಲೈಟನ್ನು ಆನ್ ಮಾಡ್ತಾರೆ. ಆದ್ರೆ ಅವರು ನೋಡ್ತಾರೆ, ಆ ಮೂಲೆಯಲ್ಲಿ ಯಾರೂ ಇರ್ಲಿಲ್ಲ. ಶಾಂತಿ ಈಗ ರೂಬಿಯನ್ನು ಗಮನಿಸ್ತಾಳೆ. ಮಗಳನ್ನು ನೋಡಿ ಆಕೆ ಗಾಬರಿಯಾಗ್ಬಿಟ್ಟಿದ್ಲು. ತಕ್ಷಣ ಆಕೆ ಜೋರಾಗಿ ಕಿರಿಚ್ಕೊಳ್ತಾಳೆ. ಆಕೆಯ ಧ್ವನಿ ಕೇಳಿ ಮಕ್ಕಳು ಮತ್ತು ಅವರ ಗಂಡ ಎಲ್ಲರೂ ಓಡಿ ಬಂದಿದ್ರು. ಅವರೆಲ್ಲ ನೋಡ್ತಾರೆ, ರೂಬಿಯ ಮೈ ಮೇಲೆಲ್ಲ ರಕ್ತ. ಯಾರೋ ಅವಳ ಮೇಲೆ ಕುಳಿತು ಅವಳ ರಕ್ತ ಕುಡಿಯುತ್ತಿರುವ ಹಾಗೆ ಅನ್ನಿಸ್ತಾ ಇತ್ತು ಅವರಿಗೆ. ಮಗಳನ್ನು ರಕ್ತಸಿಕ್ತವಾಗಿ ಆ ಪರಿಸ್ಥಿತಿಯಲ್ಲಿ ನೋಡಿದ ಅವರೆಲ್ಲರೂ ಶಾಕ್ ಆಗ್ಬಿಟ್ಟಿದ್ರು. ತಕ್ಷಣ ವಿಕಾಸ್ ಅವರು ಫಾದರ್ಗೆ ಫೋನ್ ಮಾಡ್ತಾರೆ. ತಮ್ಮ ಮಗಳ ಪರಿಸ್ಥಿತಿಯ ಬಗ್ಗೆ ಫಾದರ್ಗೆ ಎಲ್ಲವನ್ನೂ ಹೇಳ್ತಾರೆ, ರೂಬಿಯ ಮೈ ಮೇಲೆಲ್ಲ ರಕ್ತ ರಕ್ತವಾಗಿದೆ ಎಂದು. ಈಗ ಫಾದರ್ ಹೇಳ್ತಾರೆ, ವಿಕಾಸ್, ನೀವು ತಕ್ಷಣ ಅಡಿಗೆ ಮನೆಗೆ ಹೋಗಿ ಒಂದು ಬಟ್ಟಲಿನಲ್ಲಿ ನೀರು ತೆಗೆದುಕೊಂಡು ಬನ್ನಿ ಅಂತ. ಆ ಫಾದರ್ ಫೋನಿನಲ್ಲಿಯೇ ಒಂದು ಪ್ರಾರ್ಥನೆಯನ್ನು ಕೂಡ ಹೇಳಿದ್ರು. ಫೋನ್ ಸ್ಪೀಕರಲ್ಲೇ ಇತ್ತು. ಆ ನೀರನ್ನು ಕುಡಿಸಲು ಹೇಳ್ತಾರೆ ಫಾದರ್. ಆದರೆ ಆ ಮಾತುಗಳನ್ನು ಕೇಳಿದ ತಕ್ಷಣ ರೂಬಿ ಜೋರಾಗಿ ಕಿರಿಚ್ಕೊಳ್ತಾಳೆ. ಸ್ವಲ್ಪ ಸಮಯದ ನಂತರ ಅವಳು ಈಗ ಜೋರಾಗಿ ನಗಲು ಶುರು ಮಾಡ್ತಾಳೆ. ಅವಳು ತುಂಬಾ ವಿಚಿತ್ರವಾಗಿ ಕ್ಷಣಕ್ಕೊಂದು ರೀತಿಯಾಗಿ ಬದಲಾಗ್ತಾ ಇದ್ದು. ಅವಳನ್ನು ನೋಡಿದ ಕುಟುಂಬದವರೆಲ್ಲ ಅವಳ ಹತ್ತಿರ ಹೋಗಲೇ ಹೆದರಿಕೊಳ್ತಾ ಇದ್ರು. ನೀರನ್ನು ಕುಡಿಸಲು ಪ್ರಯತ್ನ ಪಟ್ಟರೆ ಅವಳು ನೀರು ಕೂಡ ಚೆಲ್ಲಿ ಬಿಡ್ತಾಳೆ. ಜೋರಾಗಿ ಕಿರುಚುತ್ತಾ ಎಲ್ಲರನ್ನು ಪರಚುತ್ತಾ ರೂಮಿನಿಂದ ಹೊರಗೆ ತಳ್ಳೇ ಬಿಡ್ತಾಳೆ. ಗಲಾಟೆಯನ್ನು ಕೇಳಿದ ಅಕ್ಕಪಕ್ಕದ ಮನೆಯವರೆಲ್ಲರೂ ರೂಬಿ ಮನೆಗೆ ಓಡಿ ಬರ್ತಾರೆ. ರೂಬಿಯ ತಂದೆ ತಾಯಿಗೆ ಅವಳನ್ನು ಎಳೆದುಕೊಂಡು ಬಂದು ಕಾರಿನಲ್ಲಿ ಕೂರಿಸಲು ಅದು ಸಾಧ್ಯವೇ ಆಗಲಿಲ್ಲ. ಈಗ ಅಕ್ಕಪಕ್ಕದವರೆಲ್ಲರೂ ಸೇರಿಕೊಂಡು ಸಹಾಯ ಮಾಡ್ತಾರೆ. ಸುಮಾರು 10-15 ಜನ ರೂಬಿಯನ್ನು ಹಿಡಿದುಕೊಂಡು ಕಾರಿನಲ್ಲಿ ಬಲವಂತವಾಗಿ ಕೂರಿಸ್ತಾರೆ. ರೂಬಿ ಅಣ್ಣ ಅರುಣ್ ಗಾಡಿ ಓಡಿಸ್ತಾ ಇದ್ದ. ರೂಬಿ ಪಕ್ಕದಲ್ಲಿ ಅಪ್ಪ ಅಮ್ಮ ಕುಳಿತುಕೊಳ್ತಾರೆ. ಅವಳನ್ನು ಹಿಡಿದುಕೊಂಡು ಅವರ ಕೈನಲ್ಲಿ ಬೈಬಲ್ ಅನ್ನು ಕೂಡ ಇಟ್ಟುಕೊಂಡಿದ್ರು. ಅವರೆಲ್ಲರೂ ಈಗ ಚರ್ಚಿಗೆ ಹೋಗ್ತಾ ಇದ್ರು. ಈಗ ಕಾರಿನಲ್ಲಿ ರೂಬಿ ಕ್ಷಣಕ್ಕೊಂದು ರೀತಿ ಬದಲಾಗ್ತಾ ಇದ್ಲು. ಒಮ್ಮೆ ನಕ್ಕರೆ ಒಮ್ಮೆ ಜೋರಾಗಿ ಅಳ್ತಾ ಇದ್ಲು. ಮತ್ತೊಂದು ಕ್ಷಣದಲ್ಲೇ ಜೋರಾಗಿ ಕಿರುಚಾಡ್ತಾ ಇದ್ಲು. ಇನ್ನೊಂದು ಕ್ಷಣದಲ್ಲಿ ಅವರನ್ನು ಹೊಡಿತಾ ಇದ್ಲು. ಅವರ ಮೇಲೆ ಕೂಗಾಡ್ತಾ ಇದ್ಲು.
ಅವಳು ಪ್ರತಿ ಬಾರಿ ಬೇರೆ ಬೇರೆಯವರ ಧ್ವನಿಯಲ್ಲಿ ಮಾತನಾಡ್ತಾ ಇದ್ಲು. ನಾನು ಬರೋದಿಲ್ಲ, ನನ್ನನ್ನು ಮನೆಗೆ ಕರ್ಕೊಂಡು ಹೋಗಿ, ನನ್ನನ್ನು ಬಿಟ್ಬಿಡಿ ಅಂತ ಕೂಗಾಡ್ತಾನೆ ಇದ್ಲು. ಅವಳು ತಕ್ಷಣ ತನ್ನ ತಂದೆ ತಾಯಿಯನ್ನು ತಳ್ಳಿ ಡ್ರೈವ್ ಮಾಡುತ್ತಿದ್ದ ತನ್ನ ಅಣ್ಣನ ಕುತ್ತಿಗೆಯನ್ನು ಹಿಡ್ಕೊಳ್ತಾಳೆ. ಹಿಂದ್ಗಡೆ ರೂಬಿಯ ಕೈಯನ್ನು ಬಿಡಿಸಿಕೊಳ್ಳಲು ಅರುಣ್ ತುಂಬಾ ಒದ್ದಾಡ್ತಾನೆ. ಆದ್ರೆ ರೂಬಿ ಮಾತ್ರ ಅವನನ್ನು ಬಿಡೋದೇ ಇಲ್ಲ. ರೂಬಿಯ ಅತ್ತಿಗೆ ಕಾರನ್ನು ಸಂಭಾಳಿಸ್ತಾಳೆ, ಆಕ್ಸಿಡೆಂಟ್ ಆಗ್ಬಾರ್ದು ಅಂತ. ತಕ್ಷಣ ವಿಕಾಸ್ ಮತ್ತು ಶಾಂತಿ, ಮುಂದೆ ಕುಳಿತಿದ್ದ ಮತ್ತೊಬ್ಬರು ಎಲ್ಲರೂ ಸೇರಿ ರೂಬಿಯನ್ನು ಗಟ್ಟಿಯಾಗಿ ಕಟ್ಟಿ ಹಾಕ್ತಾರೆ. ಅವಳು ಈಗ ಸ್ಮಶಾನದ ಪಕ್ಕದಲ್ಲಿಂದ ಹೋಗ್ತಾ ಇದ್ರು. ಸ್ಮಶಾನ ಬಂದ ತಕ್ಷಣ ರೂಬಿಯ ಧ್ವನಿ ಬದಲಾಗಿ ಹೋಗಿತ್ತು. ಅವಳು ಕೂಗುತ್ತಾ ಹೇಳ್ತಾಳೆ, ನಾನು ಇದೇ ಸ್ಮಶಾನದಲ್ಲೇ ಇರೋದು, ನನ್ನ ಜಾಗ ಅಲ್ಲಿದೆ ನೋಡಿ, ನನ್ನನ್ನು ಇಲ್ಲೇ ಬಿಟ್ಟುಬಿಡಿ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ತಾಳೆ. ಇದನ್ನು ಕೇಳಿದ ಅರುಣ್ ಅವನು ಶಾಕ್ ಆಗ್ಬಿಟ್ಟಿದ್ದ. ಅವನು ಗಾಡಿಯನ್ನು ಜೋರಾಗಿ ಓಡಿಸಲು ಶುರು ಮಾಡ್ತಾನೆ. ಗಾಡಿಯಲ್ಲಿ ಇದ್ದವರೆಲ್ಲರೂ ರೂಬಿಯನ್ನು ನೋಡಿ ಹೆದರ್ಕೊಳ್ತಾ ಇದ್ರು. ವಿಕಾಸ್ ಮತ್ತು ಶಾಂತಿ ಬೈಬಲ್ನಲ್ಲಿರುವ ವಾಕ್ಯಗಳನ್ನು ಜೋರಾಗಿ ಹೇಳಲು ಶುರು ಮಾಡ್ತಾರೆ. ಆಗಲೇ ರೂಬಿ ಹೇಳ್ತಾಳೆ, ಅಪ್ಪ ಇದನ್ನು ಹೇಳ್ಬೇಡ, ನಂಗೆ ಒಂಚೂರು ಇಷ್ಟ ಆಗ್ತಾ ಇಲ್ಲ, ನನ್ನ ಮೈಯೆಲ್ಲ ಉರಿತಾ ಇದೆ, ನಾನು ಏನು ಮಾಡೋದಿಲ್ಲ, ಪ್ಲೀಸ್ ಅಪ್ಪ ನಿಲ್ಲಿಸಿಬಿಡಿ ಅಂತ ಕೇಳ್ಕೊಳ್ತಾ ಇದ್ಲು. ಆದ್ರೆ ರೂಬಿಯ ಅತ್ತಿಗೆ ಹೇಳ್ತಾಳೆ, ಮಾವ ನೀವು ಆ ಮಾತುಗಳನ್ನು ನಿಲ್ಲಿಸಬೇಡಿ, ಇದೆಲ್ಲ ರೂಬಿ ಹೇಳ್ತಾ ಇಲ್ಲ, ಅವಳ ಒಳಗೆ ಇರುವ ಆತ್ಮ ಹೇಳ್ತಾ ಇದೆ, ಏನೇ ಆದ್ರೂ ಸರಿ ನೀವು ಮಾತ್ರ ಓದುವುದನ್ನು ನಿಲ್ಲಿಸಬೇಡಿ ಅಂತ. ಈಗ ರೂಬಿ ಗಂಡು ಹುಡುಗನ ಧ್ವನಿಯಲ್ಲಿ ಮಂತ್ರಗಳನ್ನು ಹೇಳಲು ಶುರು ಮಾಡ್ತಾಳೆ. ರೂಬಿ ಕುಟುಂಬದವರಿಗೆ ಅವಳು ಏನು ಹೇಳ್ತಾ ಇದ್ದಾಳೆ ಅಂತ ಅರ್ಥವಾಗ್ಲಿಲ್ಲ. ಈಗ ಅವರೆಲ್ಲ ತಕ್ಷಣ ಬೈಬಲನ್ನು ತೆಗೆದುಕೊಂಡು ಅವಳ ಕೈಯಲ್ಲೇ ಇಟ್ಟು ಬಿಡ್ತಾರೆ. ರೂಬಿ ಜೋರಾಗಿ ಕಿರುಚುತ್ತಾ ಇದ್ಲು, ಇದನ್ನು ಮೊದಲು ನನ್ನ ಕೈಯಿಂದ ತೆಗೀರಿ, ನನ್ನ ಕೈಯೆಲ್ಲ ಸುಡ್ತಾ ಇದೆ, ಇದನ್ನು ತೆಗೀರಿ, ಇದನ್ನು ದೂರ ಹಾಕಿ ಅಂತ ಹೇಳ್ತಾ ಇದ್ಲು. ಆದ್ರೆ ಶಾಂತಿ ಮತ್ತು ವಿಕಾಸ್ ಅವರು ಮನಸ್ಸನ್ನು ಗಟ್ಟಿ ಮಾಡ್ಕೊಂಡಿದ್ರು. ಆ ಬೈಬಲನ್ನು ಅವಳ ಕೈ ಮೇಲೆಯೇ ಅದುಮಿ ಹಿಡಿದುಕೊಂಡಿದ್ರು. ಅರುಣ್ ಗಾಡಿ ಜೋರಾಗಿ ಓಡಿಸ್ತಾ ಇದ್ದ. ಈಗ ರೂಬಿ ಇನ್ನೊಂದು ಧ್ವನಿಯಲ್ಲಿ ಹೇಳ್ತಾಳೆ, ನೀವು ಇದನ್ನು ತೆಗೆಲಿಲ್ಲ ಅಂದ್ರೆ ನಾನು ಇವಳನ್ನು ಕೊಂದು ಹಾಕ್ತೀನಿ, ನನಗೆ ಯಾರೂ ಸ್ನೇಹಿತರಿಲ್ಲ, ನಾನು ಇವಳನ್ನು ನನ್ನ ಜೊತೆ ಕರ್ಕೊಂಡು ಹೋಗ್ತೀನಿ, ನನ್ನ ಫ್ರೆಂಡ್ ಆಗಿ. ಈ ಮಾತು ಹೇಳಿದ ತಕ್ಷಣ ಈಗ ರೂಬಿಯ ಕಣ್ಣುಗಳು ಉಲ್ಟಾ ಆಗ್ಬಿಟ್ಟಿದ್ವು. ಅವಳ ಕಣ್ಣುಗಳು ಪೂರ್ತಿ ಬೆಳ್ಳಗೆ ಕಾಣಿಸ್ತಾ ಇದ್ವು. ರೂಬಿಯನ್ನು ನೋಡಿ ಎಲ್ಲರೂ ತುಂಬಾ ಭಯ ಪಡ್ತಾ ಇದ್ರು. ಅರುಣ್ ಅವನು ಕಾರನ್ನು ಜೋರಾಗಿ ಓಡಿಸ್ತಾನೆ. ಈಗ ಅವರು ಅದೇ ಚರ್ಚಿನ ಮುಂದೆ ಬಂದು ನಿಂತ್ಕೊಂಡಿದ್ರು. ಈಗ ರೂಬಿ ಅಮಾಯಕವಾಗಿ ತನ್ನ ಧ್ವನಿಯಲ್ಲಿಯೇ ಅಳ್ತಾ ಇದ್ಲು. ಅಪ್ಪ ಅಪ್ಪ, ನನ್ನನ್ನು ಮನೆಗೆ ಕರ್ಕೊಂಡು ಹೋಗಿ, ನನ್ನನ್ನು ಬಿಟ್ಬಿಡಿ ಅಪ್ಪ. ವಿಕಾಸ್ ಅವರು ಮಗಳನ್ನು ಕಣ್ಣೋಡಿ ಕಣ್ಣೀರು ಹಾಕ್ತಾ ಮಗಳನ್ನು ತಬ್ಬಿಕೊಳ್ತಾರೆ. ರೂಬಿ ತಕ್ಷಣ ಎಲ್ಲರನ್ನು ದೂರ ತಳ್ಳಿ ಅವಳು ಕಾರಿನಿಂದ ಕೆಳಗೆ ಧುಮುಕಿ ಹೊರಗಡೆ ಓಡಲು ಶುರು ಮಾಡ್ತಾಳೆ. ಆಗ್ಲೇ ರೂಬಿ ಅವರ ಅತ್ತಿಗೆ ಅವಳು ಓಡಿ ಬಂದು ಬೈಬಲನ್ನು ತೆಗೆದುಕೊಂಡು ರೂಬಿಯ ತಲೆ ಮೇಲೆ ಬಲವಂತವಾಗಿ ಅದುಮಿ ಇಡ್ತಾಳೆ. ಈಗ ರೂಬಿ ಸೈಲೆಂಟ್ ಆಗಿ ಅಲ್ಲೇ ಕುಳಿತುಕೊಂಡ್ಲು. ಅವಳಿಂದ ಅಲ್ಲಾಡಲೇ ಆಗ್ತಾ ಇರ್ಲಿಲ್ಲ. ಕುಟುಂಬದವರೆಲ್ಲ ಸೇರಿ ಈಗ ರೂಬಿಯನ್ನು ಚರ್ಚ್ ಒಳಗೆ ಕರೆದುಕೊಂಡು ಹೋಗಲು ಪ್ರಯತ್ನಿಸ್ತಾರೆ. ರೂಬಿಯನ್ನು ಎಳೆದುಕೊಂಡು ಹೋಗ್ಬೇಕಾದ್ರೆ ರೂಬಿ ಚರ್ಚಿನ ಬಾಗಿಲ ಬಳಿ ಕೆಳಗೆ ಬಿದ್ದು ಹೋಗ್ತಾಳೆ. ನಾನು ಒಳಗೆ ಬರೋದಿಲ್ಲ ಅಂತ ಅಡ್ಡ ಹಾಕೊಂಡು ಹಠ ಮಾಡ್ತಾಳೆ. ಮನೆಯವರು, ಚರ್ಚ್ ಫಾದರ್ ಒಳಗಿಂದ ಇನ್ನೂ ಇಬ್ಬರು ಬಂದು ಅವಳನ್ನು ಬಲವಂತವಾಗಿ ಒಳಗೆ ಎಳೆದುಕೊಂಡು ಹೋಗ್ತಾರೆ. ಅವಳು ಎಳೆದುಕೊಂಡು ಹೋಗ್ತಾ ಇರಬೇಕಾದ್ರೆ ರೂಬಿ ಕೆಳಗೆ ಬಿದ್ದು ಹೋಗ್ತಾಳೆ. ಅವಳ ತಲೆಗೆ ಪೆಟ್ಟಾಗಿ ರಕ್ತ ಕೂಡ ಬರುತ್ತೆ. ಈಗ ರೂಬಿ ಆ ರಕ್ತದ ಮೇಲೆ ಅಲ್ಲೇ ಕುಳಿತುಕೊಂಡ್ಬಿಡ್ತಾಳೆ. ಅಲ್ಲೇ ಕುಳಿತುಕೊಂಡು ಅವರನ್ನು ಬೇಡಿಕೊಳ್ತಾಳೆ, ದಯವಿಟ್ಟು ದಯವಿಟ್ಟು ನನ್ನನ್ನು ಬಿಟ್ಟು ಬಿಡಿ, ನಾನು ಇದರೊಳಗೆ ಬರೋದಿಲ್ಲ ಅಂತ. ಆಗ ಫಾದರ್ ಹೇಳ್ತಾರೆ, ಅವಳನ್ನು ಬಿಟ್ಟು ಬಿಡಿ, ನೀವೆಲ್ಲ ದೂರ ಹೋಗಿ ನಿಂತ್ಕೊಳ್ಳಿ ಅಂತ. ಎಲ್ಲರನ್ನು ದೂರ ಕಳಿಸಿ ರೂಬಿಯ ಹತ್ತಿರ ಬಂದು ಕೇಳ್ತಾರೆ, ನಿನ್ನನ್ನು ಯಾರು ಏನು ಮಾಡೋದಿಲ್ಲ, ನಿನಗೆ ಏನು ಅನಿಸುತ್ತದೆಯೋ ಅದನ್ನು ಮಾಡು, ಹೋಗು, ನಿನ್ನಿಷ್ಟ ಅಂತ ಹೇಳ್ತಾರೆ. ಈ ಮಾತು ಕೇಳಿದ ತಕ್ಷಣ ಈಗ ರೂಬಿ ಜೋರಾಗಿ ನಗುತ್ತಾ ತನ್ನನ್ನು ಜೋರಾಗಿ ಹೊಡ್ಕೊಳ್ತಾಳೆ. ತನ್ನ ಬಟ್ಟೆಯನ್ನು ಹರಿದು ಹಾಕೊಂಡು ಅದರಲ್ಲೇ ತನ್ನ ಕುತ್ತಿಗೆಯನ್ನು ತಾನೇ ಜೋರಾಗಿ ಅದುಮ್ಕೊಳ್ತಾಳೆ. ಇದೆಲ್ಲವನ್ನು ನೋಡಿ ರೂಬಿಯ ತಂದೆ ತಾಯಿ, ಅವಳ ಅಣ್ಣ ಅತ್ತಿಗೆ ಎಲ್ಲರೂ ಜೋರಾಗಿ ಅಳಲು ಶುರು ಮಾಡ್ತಾರೆ. ಈಗ ಆ ಫಾದರ್ ರೂಬಿಗೆ ಸ್ವಲ್ಪ ನೀರು ತಂದು ಕೊಡ್ತಾರೆ, ಕುಡಿ, ಸುಸ್ತಾಗಿದೆಯಾ ಅಂತ. ರೂಬಿ ತಕ್ಷಣ ಕಿರುಚುತ್ತಾ ಆ ನೀರನ್ನು ಅವರ ಮೇಲೆಯೇ ಚೆಲ್ಲಿ ಜೋರಾಗಿ ನಗ್ತಾ ಇದ್ಲು. ತಕ್ಷಣ ಫಾದರ್ ಈಗ ಸ್ವಲ್ಪ ಎಣ್ಣೆಯನ್ನು ತೆಗೆದುಕೊಂಡು ಆ ಎಣ್ಣೆಯನ್ನು ರೂಬಿ ತಲೆಗೆ, ಕೈ ಕಾಲಿಗೆ ಮತ್ತು ಹಣೆಗೆ ಕೂಡ ಹಚ್ಚಿ ಪ್ರೇಯರ್ ಮಾಡ್ತಾರೆ. ಎಣ್ಣೆ ಹಚ್ಚಿದ ತಕ್ಷಣ ರೂಬಿ ಎದ್ದು ಆ ಚರ್ಚಿನಲ್ಲೆಲ್ಲ ಓಡಲು ಶುರು ಮಾಡ್ತಾಳೆ. ಅವಳು ಜೋರಾಗಿ ಕಿರುಚುತ್ತಾ ಯಾವ ಮೂಲೆಯಿಂದ ತಪ್ಪಿಸಿಕೊಂಡು ಓಡಿ ಹೋಗೋಣ ಅಂತ ಓಡಲು ಶುರು ಮಾಡ್ತಾಳೆ. ಆದರೆ ಅವಳಿಂದ ಹೊರಗೆ ಹೋಗಲು ಸಾಧ್ಯವಾಗ್ಲಿಲ್ಲ. ಅವಳು ಈಗ ಫಾದರ್ಗೆ ಹೇಳ್ತಾಳೆ, ಏಯ್, ನನ್ನನ್ನು ಇನ್ನೊಂದು ಸಾರಿ ನೀನು ಮುಟ್ಬೇಡ, ಇವಳನ್ನು ನಾನು ಜೀವಂತವಾಗಿ ಬಿಡೋದಿಲ್ಲ, ಇವಳನ್ನು ನನ್ನ ಜೊತೆ ಕರೆದುಕೊಂಡು ಹೋಗೇ ಹೋಗ್ತೀನಿ ಅಂತ ಹೇಳುತ್ತಾ ಅವಳು ಅಲ್ಲೇ ಇದ್ದ ಟೇಬಲ್ ಮುರಿದು ಹಾಕ್ತಾಳೆ. ಆ ಕಟ್ಟಿಗೆಯಿಂದ ತನ್ನನ್ನು ತಾನು ಸಾಯಿಸಿಕೊಳ್ಳಲು ಪ್ರಯತ್ನ ಪಡ್ತಾಳೆ ಮತ್ತು ಅಲ್ಲಿದ್ದ ಎಲ್ಲರನ್ನು ಹೆದರಿಸ್ತಾಳೆ. ಸ್ವಲ್ಪ ಸಮಯದ ನಂತರ ಅವಳು ಈಗ ಅಲ್ಲೇ ಒಂದು ಮೂಲೆಯಲ್ಲಿ ಹೋಗಿ ಸೈಲೆಂಟ್ ಆಗಿ ಕುಳಿತುಕೊಬಿಡ್ತಾಳೆ, ಒಂದು ಚಿಕ್ಕ ಮಗುವಿನ ಹಾಗೆ. ಈಗ ಚರ್ಚ್ ತುಂಬಾ ಪ್ರಶಾಂತವಾಗಿತ್ತು. ರೂಬಿ ಶಾಂತವಾಗಿ ತಲೆ ಬಗ್ಗಿಸಿಕೊಂಡು ಕುಳಿತುಕೊಂಡಿದ್ಲು. ರೂಬಿಯ ಅತ್ತಿಗೆ ಸರಿತಾ ಈಗ ರೂಬಿಯ ಹತ್ತಿರ ಹೋಗಿ ಅವಳ ಕೈಯನ್ನು ಹಿಡಿಕೊಂಡು ಕೇಳ್ತಾಳೆ, ರೂಬಿ, ನೀನು ಚೆನ್ನಾಗಿದೆಯಾ ತಾನೆ ಅಂತ. ಈಗ ರೂಬಿ ತಕ್ಷಣ ತನ್ನ ಕೈಯಲ್ಲಿದ್ದ ಆ ಬಟ್ಟೆಯನ್ನು ತೆಗೆದುಕೊಂಡು ಸರಿತಾಳ ಕುತ್ತಿಗೆಗೆ ಹಾಕಿ ಜೋರಾಗಿ ಎಳಿತಾಳೆ, ನಿನ್ನನ್ನು ಕೊಂದು ಹಾಕ್ತೀನಿ ನೋಡು ಈಗ ಅಂತ. ಆಗ್ಲೇ ಫಾದರ್ ಹೇಳ್ತಾರೆ, ನಾನು ನಿಮಗೆ ಮೊದಲೇ ಹೇಳಿದ್ದೆ ತಾನೆ, ಅವಳ ಬಳಿ ಯಾರೂ ಹೋಗ್ಬೇಡಿ ಅಂತ. ಅವಳ ಮೈಯಲ್ಲಿ ಒಂದಲ್ಲ ನಾಲ್ಕು ನಾಲ್ಕು ಜನ ಇದ್ದಾರೆ, ಅವಳನ್ನು ಅಯ್ಯೋ ಅನ್ನಬೇಡಿ, ಅವಳಿಗೆ ಪ್ರೀತಿ ತೋರಿಸಲು ಹೋಗಬೇಡಿ ಎಂದು ಹೇಳಿ ಸರಿತಾಳನ್ನು ಬಿಡಿಸಲು ಪ್ರಯತ್ನ ಪಡ್ತಾರೆ.
ಫಾದರ್ ಈಗ ರೂಬಿಯ ಎದುರುಗಡೆ ಕುಳಿತುಕೊಂಡು ಅವಳನ್ನೇ ದಿಟ್ಟಿಸಿ ನೋಡ್ತಾರೆ. ಸ್ವಲ್ಪ ಸಮಯ ಅವಳನ್ನೇ ನೋಡಿ ಏನನ್ನೋ ಹೇಳುತ್ತಾ ಅವಳ ಹಣೆಗೆ ಎಣ್ಣೆಯನ್ನು ಹಚ್ಚಿದ್ರು. ಚರ್ಚಿನಲ್ಲಿ ಇದ್ದ ಆ ಪವಿತ್ರವಾದ ನೀರನ್ನು ಬಲವಂತವಾಗಿ ಅವಳಿಗೆ ಕುಡಿಸ್ತಾರೆ. ಈಗ ರೂಬಿ ಪೂರ್ತಿಯಾಗಿ ಶಾಂತವಾಗಿಬಿಟ್ಟಿದ್ಲು. ಅವಳು ಅಲ್ಲೇ ನೆಲದ ಮೇಲೆ ಸೈಲೆಂಟ್ ಆಗಿ ಮಲಗಿಕೊಳ್ತಾಳೆ. ಫಾದರ್ ಹೇಳ್ತಾರೆ, ರೂಬಿ ಮತ್ತು ನೀವಿಬ್ಬರು 3 ದಿನ ಇಲ್ಲೇ ಇರಿ, ಈ ಚರ್ಚಿನಲ್ಲಿಯೇ ಇರಬೇಕು. ಇವಳು ಈಗ ಸೈಲೆಂಟ್ ಆಗಿ ಮಲಗಿದಾಳಷ್ಟೇ, ಆದರೆ ಇವಳ ಮೈಯಲ್ಲಿ 4 ಜನರ ಆತ್ಮಗಳಿದೆ. ಅವರಿಗೆ ಸ್ವಲ್ಪ ಅವಕಾಶ ಸಿಕ್ಕಿದ್ರು ಅವರು ಖಂಡಿತ ನಿಮ್ಮ ಮಗಳನ್ನು ಕೊಂದು ಹಾಕ್ತಾರೆ ಅಂತ. ಫಾದರ್ ಮಾತುಗಳನ್ನು ಕೇಳಿದ ರೂಬಿಯ ತಂದೆ ತಾಯಿ ಹೇಳ್ತಾರೆ, ಸರಿ ಫಾದರ್, ನೀವು ಹೇಗೆ ಹೇಳಿದರೆ ನಾವು ಅದೇ ರೀತಿ ಮಾಡ್ತೀವಿ, ನಾವು 3 ದಿನ ಇಲ್ಲೇ ಇರ್ತೀವಿ ಅಂತ ಹೇಳಿದ್ರು. ಅಷ್ಟರಲ್ಲೇ ರೂಬಿ ಗಾಬರಿಯಿಂದ ಎದ್ದು ಕುಳಿತುಕೊಳ್ತಾಳೆ. ಅವಳು ಇವರ ಮಾತುಗಳನ್ನೆಲ್ಲ ಕೇಳಿಸ್ಕೊಳ್ತಾ ಇದ್ಲು. ಈಗ ಅವಳು ಅಳುತ್ತಾ, ಅಪ್ಪ ಪ್ಲೀಸ್ ಅಪ್ಪ, ನನಗೆ ಇಲ್ಲಿ ಇರೋದಕ್ಕೆ ಇಷ್ಟ ಇಲ್ಲಪ್ಪ, ನನಗೆ ಮನೆಗೆ ಹೋಗ್ಬೇಕು ಅನ್ನಿಸ್ತಾ ಇದೆ ಅಪ್ಪ. 2 ದಿನದ ನಂತರ ನಾನು ಮತ್ತೆ ಇಲ್ಲಿಗೆ ಖಂಡಿತ ಬರ್ತೀನಿ ಅಪ್ಪ, ನಿಮ್ಮ ಎಲ್ಲ ಮಾತು ನಾನು ಕೇಳ್ತೀನಿ ಅಪ್ಪ, ದಯವಿಟ್ಟು ನನ್ನನ್ನು ನಮ್ಮ ಮನೆಗೆ ಕರೆದುಕೊಂಡು ಹೋಗಿ ಅಂತ ಕೇಳ್ಕೊಳ್ತಾ ಇದ್ಲು. ಮಗಳ ಕಣ್ಣೀರು, ಅವಳ ನೋವು, ಅವಳ ಮುದ್ದಾದ ಮಾತು ಕೇಳಿ ಆ ತಂದೆ ತಾಯಿ ಸೋತು ಹೋಗ್ತಾರೆ. ಇಲ್ಲ ಫಾದರ್, ನಮ್ಮ ಮಗಳನ್ನು ನಾವು ಇಲ್ಲಿ ಇಡೋದಿಲ್ಲ, ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾರೆ. ಆಗ ಫಾದರ್ ಹೇಳ್ತಾರೆ, ನೀವು ಒಂದು ಸಾರಿ ನಿಮ್ಮ ಮನೆಯೊಳಗೆ ಹೋದ ನಂತರ ಯಾವುದೇ ಕಾರಣಕ್ಕೂ ಹೊರಗೆ ಬರಬೇಡಿ, ಎಲ್ಲಿಗೂ ಹೊರಗೆ ಹೋಗಬೇಡಿ, ನಾಳಿದ್ದು ಮತ್ತೆ ಇಲ್ಲಿಗೆ ಬನ್ನಿ ಅಂತ. ರೂಬಿ ಫಾದರ್ನ ಎಲ್ಲ ಮಾತುಗಳಿಗೂ ಒಳ್ಳೆಯ ಹುಡುಗಿ ಹಾಗೆ ತಲೆ ಆಡಿಸ್ತಾಳೆ. ಫಾದರ್, ನಾನು ಅದೇ ರೀತಿ ಮಾಡ್ತೀನಿ, ನೀವು ಹೇಳಿದ ಹಾಗೆಯೇ ಕೇಳ್ತೀನಿ ಅಂತ ಹೇಳ್ತಾರೆ. ಆದ್ರೆ ಫಾದರ್ ರೂಬಿಯ ತಂದೆ ತಾಯಿಯನ್ನು ಪಕ್ಕಕ್ಕೆ ಕರೆದು ಹೇಳ್ತಾರೆ, ನೀವು ಅಂದುಕೊಂಡಷ್ಟು ಸುಲಭವಲ್ಲ ಈ ವಿಷಯ. ಇವಳು ತನ್ನನ್ನು ತಾನು ಸಾಯಿಸಿಕೊಳ್ಳಲು ಖಂಡಿತ ಪ್ರಯತ್ನ ಪಡ್ತಾಳೆ. ನಾನು ನಿಮಗೆ ಈ ಪವಿತ್ರವಾದ ನೀರು ಮತ್ತು ಈ ಎಣ್ಣೆಯನ್ನು ಕೊಡ್ತೀನಿ. ಯಾವಾಗ ನಿಮ್ಮ ಮಗಳು ನಿಮ್ಮ ಮಾತು ಕೇಳಲ್ವೋ, ಅವಳು ವಿಚಿತ್ರವಾಗಿ ನಡ್ಕೊಳ್ತಾಳೋ, ಆಗ ಈ ಎಣ್ಣೆಯನ್ನು ಅವಳ ಹಣೆಗೆ ಹಚ್ಚಿ ಮತ್ತು ಈ ನೀರನ್ನು ಬಲವಂತವಾಗಿ ಆದ್ರೂ ಸರಿ ಅವಳಿಗೆ ಕುಡಿಸಿ. ಸಾಧ್ಯವಾಗಲಿಲ್ಲ ಅಂದ್ರೆ ಎಲ್ಲ ಎಣ್ಣೆಯನ್ನು ಅವಳ ತಲೆಯ ಮೇಲೆಯೇ ಹಾಕ್ಬಿಡಿ ಅಂತ ಹೇಳ್ತಾರೆ. ಇನ್ನೊಂದು ಮುಖ್ಯವಾದ ಮಾತು, ಯಾವುದೇ ಕಾರಣಕ್ಕೂ ಯಾವುದೇ ಸಮಯದಲ್ಲೂ ಅವಳನ್ನು ಒಂಟಿಯಾಗಿ ಬಿಡಲೇಬೇಡಿ. ಯಾರಾದರೂ ಒಬ್ಬರು ಅವಳ ಜೊತೆ ಖಂಡಿತ ಇರಬೇಕು ಅಂತ ಹೇಳ್ತಾರೆ. ಎಲ್ಲದಕ್ಕೂ ಸರಿ ಎಂದು ತಲೆಯಾಡಿಸಿ ಅವರೆಲ್ಲರೂ ಬೆಳಗಿನ ಜಾವ ತಮ್ಮ ಮನೆಗೆ ಹೊರಟು ಹೋಗ್ತಾರೆ. ಈಗ ರೂಬಿ ತುಂಬಾ ಸಂತೋಷವಾಗಿದ್ಲು. ಅವಳು ಆರಾಮವಾಗಿ ನೆಮ್ಮದಿಯಾಗಿ ಮಲಗಿದ್ಲು. ಶಾಂತಿ ತನ್ನ ಮಗಳನ್ನು ನೋಡಿ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ಲು. ಈಗ ಎಲ್ಲ ಸರಿ ಹೋಯಿತು ಅಂತ.
ಮಧ್ಯಾಹ್ನ ರೂಬಿ ಎದ್ದು, ಅಮ್ಮ ನನಗೆ ತುಂಬಾ ಹಶ್ವಾಗ್ತಾ ಇದೆ, ಅರ್ಜೆಂಟಾಗಿ ಊಟ ಕೊಡು ಅಂತ ಕೇಳ್ತಾಳೆ. ರೂಬಿಯ ಅಮ್ಮ ಮನೆಯಲ್ಲಿ ಆಗ ತಾನೇ ಬಿಸಿ ಬಿಸಿ ಅಡಿಗೆ ರೆಡಿ ಮಾಡಿದ್ರು. ಮಗಳಿಗೆ ಪ್ರೀತಿಯಿಂದ ತಾಯಿ ಊಟ ಹಾಕ್ತಾಳೆ. ಆದ್ರೆ ರೂಬಿ ಮನೆಯಲ್ಲಿ ಮಾಡಿದ್ದ ಎಲ್ಲ ಅಡಿಗೆಯನ್ನು ಒಬ್ಬಳೇ ತಿಂದು ಮುಗಿಸ್ತಾಳೆ. 10 ಜನರ ಊಟ ಒಬ್ಬಳೇ ತಿಂದು ಹಾಕಿದ್ಲು. ಇಷ್ಟೇನಾ ಅಮ್ಮ ನೀನು ಅಡಿಗೆ ಮಾಡಿದ್ದು, ಇನ್ನು ಏನೂ ಇಲ್ವಾ ತಿನ್ನೋದಕ್ಕೆ ಅಂತ ಅವಳು ಈಗ ಅಡಿಗೆ ಮನೆಗೆ ಹೋಗ್ತಾಳೆ. ಅಲ್ಲಿ ಇಟ್ಟಿರುವ ಚಾಕುವನ್ನು ತೆಗೆದುಕೊಂಡು ತನ್ನನ್ನು ತಾನು ಸಾಯಿಸಿಕೊಳ್ಳಲು ಪ್ರಯತ್ನ ಪಡ್ತಾಳೆ. ಅಷ್ಟರಲ್ಲಿಯೇ ರೂಬಿ ಅಣ್ಣ ಅರುಣ್, ರೂಬಿ ಏನ್ ಮಾಡ್ತಾ ಇದೀಯಾ ನೀನು ಅಡಿಗೆ ಮನೆಯಲ್ಲಿ ಅಂತ ಕೇಳುತ್ತಾ ಅವನು ಅಡಿಗೆ ಮನೆಯೊಳಗೆ ಹೋಗ್ತಾನೆ. ತಕ್ಷಣ ರೂಬಿ ಭಯಪಟ್ಕೊಂಡು ಚಾಕುವನ್ನು ತನ್ನ ಜೋಬಿನಲ್ಲಿಯೇ ಬಚ್ಚಿಟ್ಕೊಬಿಡ್ತಾಳೆ. ಸ್ವಲ್ಪ ಸಮಯದ ನಂತರ ರೂಬಿ ಚೆನ್ನಾಗಿ ಮಲ್ಕೊಳ್ತಾಳೆ. ಅಷ್ಟರಲ್ಲಿಯೇ ರೂಬಿಯ ತಂದೆ ತಾಯಿ ಫಾದರ್ಗೆ ಫೋನ್ ಮಾಡ್ತಾರೆ. ಫಾದರ್, ಇವಳ ಮೈ ಮೇಲೆ ಮತ್ತೆ ರಕ್ತದ ಕಳೆಗಳು ಕಾಣಿಸ್ತಾ ಇದ್ದಾವೆ ಅಂತ. ಅಷ್ಟರಲ್ಲೇ ರೂಬಿ ಎದ್ದು ಜೋರಾಗಿ ಕಿರ್ಚೋಕ್ ಶುರು ಮಾಡ್ತಾಳೆ, ವಿಚಿತ್ರವಾಗಿ ಆಡೋಕೆ ಶುರು ಮಾಡ್ತಾಳೆ. ಫಾದರ್ ಹೇಳ್ತಾರೆ, ನೀವು ತಕ್ಷಣ ರೂಬಿಯನ್ನು ಕರೆದುಕೊಂಡು ಚರ್ಚ್ಗೆ ಬಂದ್ಬಿಡಿ ಅಂತ. ರೂಬಿಯನ್ನು ನೆಂಟರ ಮನೆಗೆ ಹೋಗೋಣ ಅಂತ ಹೇಳಿ ರೆಡಿ ಮಾಡಿಸಿಕೊಂಡು ಕಾರಿನಲ್ಲಿ ಕರ್ಕೊಂಡು ಹೋಗ್ತಾರೆ ರೂಬಿಯ ಅಪ್ಪ ಅಮ್ಮ. ರೂಬಿ ಕಾರಿನಲ್ಲಿ ಸೈಲೆಂಟ್ ಆಗಿ ಕುಳಿತುಕೊಂಡಿದ್ಲು. ಆದ್ರೆ ಕಾರು ಯಾವಾಗ ಚರ್ಚ್ ರೋಡ್ನ ಕಡೆ ತಿರುಗುತ್ತಿದ್ದ ಹಾಗೆ ಅವಳಿಗೆ ಅರ್ಥವಾಗ್ಬಿಟ್ಟಿತ್ತು, ನಾವೆಲ್ಲರೂ ಈಗ ರಿಲೇಟಿವ್ಸ್ ಮನೆಗೆ ಹೋಗ್ತಾ ಇಲ್ಲ, ಚರ್ಚ್ಗೆ ಹೋಗ್ತಾ ಇದ್ದೀವಿ ಅಂತ. ಈಗ ತಕ್ಷಣ ರೂಬಿ ತನ್ನ ಜೋಬಿನಲ್ಲಿ ಬಚ್ಚಿಟ್ಟುಕೊಂಡಿದ್ದ ಚಾಕುವನ್ನು ತೆಗೆದುಕೊಂಡು ಅವಳು ತನ್ನ ಕೈಗೆ ಕುಯ್ಕೊಳ್ತಾಳೆ. ಅವಳು ಜೋರಾಗಿ ಕಿರುಚುತ್ತಾ ತನ್ನ ಅಣ್ಣನ ಕುತ್ತಿಗೆ ಹಿಡಿದುಕೊಂಡು ಗಾಡಿ ನಿಲ್ಲಿಸಲು ಹೇಳ್ತಾಳೆ. ಅಣ್ಣ, ಚರ್ಚ್ಗೆ ಹೋಗೋದು ಬೇಡ, ನಾನು ಅಲ್ಲಿಗೆ ಬರೋದಿಲ್ಲ ಅಂತ ಕಿರುಚಾಡಕ್ಕೆ ಶುರು ಮಾಡ್ತಾಳೆ. ರೂಬಿ ತಂದೆ ಮಗಳಿಗೆ ಸಮಾಧಾನ ಮಾಡಲು ತುಂಬಾ ಪ್ರಯತ್ನ ಪಡ್ತಾ ಇದ್ರು. ಸಾಧ್ಯವಾಗದಿದ್ದಾಗ ಕೊನೆಗೆ ಆ ಎಣ್ಣೆಯನ್ನು ಅವಳ ತಲೆ ಮೇಲೆ ಸುರಿದು ಬಿಡ್ತಾರೆ. ರೂಬಿ ಈಗ ಜೋರಾಗಿ ಅಳ್ತಾಳೆ. ಅಮ್ಮ, ನನ್ನ ಮೈಯೆಲ್ಲ ಉರಿತಾ ಇದೆ ಅಮ್ಮ, ಇದನ್ನು ನನ್ನ ಮೇಲೆ ಹಾಕಬೇಡಿ, ಇದನ್ನು ನನ್ನ ಮೇಲಿಂದ ತೆಗೆದು ಬಿಡಿ ಅಂತ ಅವಳು ಅಳ್ತಾ ಕೇಳ್ಕೊಳ್ತಾ ಇದ್ಲು. ಅವರು ಈಗ ಚರ್ಚ್ಗೆ ಬಂದು ಬಿಟ್ಟಿದ್ರು. ಆ ಎಣ್ಣೆಯಿಂದ ಅವಳು ಈಗ ಏನು ಮಾಡ್ಲಾಗ್ತಾ ಇರ್ಲಿಲ್ಲ, ಅವಳಲ್ಲಿ ಶಕ್ತಿಯೇ ಇರ್ಲಿಲ್ಲ. ಈಗ ಬಲವಂತವಾಗಿ ರೂಬಿಯನ್ನು ಚರ್ಚ್ ಒಳಗೆ ಕರೆದುಕೊಂಡು ಹೋಗ್ತಾರೆ. ಈಗ ರೂಬಿ ಅವಳು ವಿಚಿತ್ರವಾಗಿ ತನ್ನ ಕೈಗಳ ಮೇಲೆ ನಡೆಯುತ್ತಾ ಚರ್ಚ್ ಒಳಗೆ ಎಂಟ್ರಿ ಕೊಡ್ತಾಳೆ. ಅವಳು ಈಗ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಎಗರ್ತಾ ಇದ್ಲು. ಆಗ್ಲೇ ಆ ಫಾದರ್ ಅವಳ ತಲೆಯ ಮೇಲೆ ಕೈಯಿಟ್ಟು ಪ್ರಾರ್ಥನೆ ಮಾಡಿ ಅವಳನ್ನು ಶಾಂತವಾಗಿಸ್ತಾರೆ. ಅವಳನ್ನು ಕೆಳಗಡೆ ಕೂರಿಸ್ತಾರೆ. ನೀನು ಯಾರು? ಈ ಮಗುವಿನ ಶರೀರದಲ್ಲಿ ಏನ್ ಮಾಡ್ತಾ ಇದೀಯಾ? ಇಷ್ಟಕ್ಕೂ ನಿನಗೆ ಏನು ಬೇಕು? ನೀನು ಎಲ್ಲ ಸತ್ಯ ನನಗೆ ಹೇಳಿದ್ರೆ ನಾನು ಇವಳನ್ನು ನಿನಗೆ ಕೊಟ್ಟು ಬಿಡ್ತೀನಿ ಅಂತ ಫಾದರ್ ಹೇಳ್ತಾರೆ.
ಆಗಲೇ ರೂಬಿಯ ಮೈಯೊಳಗಿನ ಆ ಆತ್ಮಗಳು ಮಾತನಾಡಲು ಶುರು ಮಾಡಿದ್ವು. ಒಂದು ಆತ್ಮ ಹೇಳುತ್ತೆ, ಇವಳು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾಗ ಸ್ವಲ್ಪ ಸಮಯದ ಮುಂಚೆ ಅಲ್ಲೇ ಅದೇ ಬೆಡ್ನಲ್ಲೇ ನನ್ನ ಶರೀರ ಸತ್ತು ಬಿದ್ದಿತ್ತು. ನಾನು ಅದೇ ಮಂಚದ ಮೇಲೆಯೇ ಸತ್ತು ಮಲಗಿದ್ದೆ. ನನ್ನನ್ನು ಪಕ್ಕದಲ್ಲಿ ಹಾಕಿ ಇವಳನ್ನು ನನ್ನ ಮಂಚದ ಮೇಲೆ ಮಲಗಿಸಿದ್ರು. ನನಗೆ ಸಾಯಲು ಸ್ವಲ್ಪ ಕೂಡ ಇಷ್ಟವಿರಲಿಲ್ಲ. ಈ ಲೋಕವನ್ನು ಬಿಟ್ಟು ಹೋಗಲು ನನಗೆ ಇಷ್ಟವಿಲ್ಲ. ನನ್ನ ಶರೀರಕ್ಕೆ ವಾಪಸ್ ಹೋಗಲು ನನ್ನಿಂದ ಸಾಧ್ಯವಾಗಲಿಲ್ಲ. ಅದಕ್ಕಾಗಿಯೇ ನನ್ನ ಆತ್ಮ ಒಂದು ಶರೀರಕ್ಕಾಗಿ ಹುಡುಕಾಡ್ತಾ ಇತ್ತು. ಆಗಲೇ ನಾನು ಇವಳನ್ನು ನೋಡಿದೆ. ಇವಳು ಪ್ರಜ್ಞೆ ಇಲ್ಲದೆ ಬಿದ್ದಿದ್ಲು. ನಾನು ತಕ್ಷಣ ಇವಳ ಮೈಯೊಳಗೆ ಬಂದುಬಿಟ್ಟೆ. ನಾನು ಇವಳನ್ನು ಖಂಡಿತ ಬಿಡೋದಿಲ್ಲ. ಇವಳು ನನ್ನ ಹಾಗೆಯೇ ಇದ್ದಾಳೆ, ತುಂಬಾ ಒಳ್ಳೆಯ ಹುಡುಗಿ, ಎಲ್ಲರಿಗೂ ಸಹಾಯ ಮಾಡ್ತಾಳೆ. ನನ್ನ ಸ್ನೇಹಿತರು ನನ್ನ ಈ ಒಳ್ಳೆಯ ಗುಣದಿಂದಲೇ ನನ್ನನ್ನು ಕೊಂದು ಹಾಕಿದ್ರು. ನಾನು ಇವಳನ್ನು ಬಿಟ್ಟು ಬಿಟ್ರೆ ಇವಳನ್ನು ಕೂಡ ಕೊಂದು ಹಾಕ್ತಾರೆ. ಆದ್ದರಿಂದಲೇ ನಾನು ಇವಳನ್ನು ಯಾವತ್ತೂ ಬಿಡೋದಿಲ್ಲ ಅಂತ ಹೇಳುತ್ತೆ ಆ ಆತ್ಮ. ಈಗ ಎರಡನೆಯ ಆತ್ಮ ಮಾತಾಡುತ್ತೆ. ನನ್ನ ಹೆಸರು ಕಿರಣ್. ಇವಳನ್ನು ಮೊದಲನೆಯ ಬಾರಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದಾಗ ನಾನು ಅಲ್ಲೇ ಇದ್ದೆ. ನಾನು ಆ ಆಸ್ಪತ್ರೆಯಲ್ಲೇ ಸತ್ತು ಹೋಗಿದ್ದೆ. ನನ್ನ ಆತ್ಮ ಕೂಡ ಒಂದು ಶರೀರಕ್ಕಾಗಿ ಹುಡುಕಾಡ್ತಾ ಇತ್ತು. ನನ್ನ ತಂದೆ ತಾಯಿ ನಾನು ಗಂಡು ಹುಡುಗ ಅಲ್ಲ, ನಾನು ಹುಡುಗಿಯಾಗಿ ಬದಲಾಗ್ತಾ ಇದ್ದೀನಿ ಅಂತ ಗೊತ್ತಾದಾಗ ನನ್ನ ಕುಟುಂಬದವರೆಲ್ಲ ಸೇರಿ ನನ್ನನ್ನು ಜೀವಂತವಾಗಿಯೇ ಸುಟ್ಟು ಹಾಕ್ಬಿಟ್ರು. ನಾನು ಇವಳನ್ನು ಖಂಡಿತ ಬಿಡೋದಿಲ್ಲ, ನನಗೆ ಈ ಶರೀರ ಬೇಕು ಅಂತ ಹೇಳುತ್ತಾ ಅವನು ಜೋರಾಗಿ ಕಿರ್ಚುತ್ತಾ ಇದ್ದ. ಈಗ ಕೊನೆಯದಾಗಿ ಎರಡು ಆತ್ಮಗಳು ಒಟ್ಟಿಗೆ ಮಾತನಾಡ್ತವೆ. ಅವರಿಬ್ಬರು ಹೇಳ್ತರು, ನಾವಿಬ್ಬರು ಅವಳಿ ಜವಳಿ ಮಕ್ಕಳು. ಈ ಹುಡುಗಿ ನಮ್ಮ ಸ್ಕೂಲ್ಗೆ ಹೊಸದಾಗಿ ಬಂದಾಗ ನಾವು ಇವಳನ್ನು ನೋಡಿದ್ವಿ. ಇವಳಿಗೆ ಆ ಸ್ಕೂಲ್ನಲ್ಲಿ ಯಾರೂ ಫ್ರೆಂಡ್ಸೇ ಇರಲಿಲ್ಲ. ಇವಳು ಯಾವಾಗಲೂ ಒಬ್ಬಳೇ ಇರ್ತಾ ಇದ್ಲು. ಅವಳು ಬೇರೆಯವರ ಜೊತೆ ಫ್ರೆಂಡ್ಶಿಪ್ ಮಾಡಿಕೊಳ್ಳಲು ತುಂಬಾ ಪ್ರಯತ್ನ ಪಡ್ತಾ ಇದ್ಲು. ಆದ್ರೆ ಯಾರು ಅವಳ ಜೊತೆ ಸ್ನೇಹ ಮಾಡ್ಲೇ ಇಲ್ಲ. ನಮ್ಮ ಸ್ಕೂಲ್ನಲ್ಲಿ ತುಂಬಾ ರ್ಯಾಗಿಂಗ್ ಮಾಡ್ತಾ ಇದ್ರು. ಆ ರ್ಯಾಗಿಂಗ್ನಿಂದಲೇ ನಾವಿಬ್ಬರು ಸತ್ತು ಹೋಗಿದ್ವಿ. ಸೀನಿಯರ್ಸ್ ಅವರು ನಮಗೆ ತುಂಬಾ ಕಾಟ ಕೊಡ್ತಾ ಇದ್ರು. ಆದ್ದರಿಂದಲೇ ನಾವಿಬ್ರು ಸೇರಿ ಒಟ್ಟಿಗೆ ಆತ್ಮಹತ್ಯೆ ಮಾಡ್ಕೋಬಿಟ್ವಿ. ನಾವು ರೂಬಿಯನ್ನು ಒಂಟಿಯಾಗಿ ನೋಡಿದಾಗ ನಮಗೆ ಅನ್ನಿಸ್ತಾ ಇತ್ತು, ಇವಳು ತುಂಬಾ ಒಳ್ಳೆಯವಳು, ಇವಳ ಜೊತೆ ಸ್ನೇಹ ಬೆಳೆಸೋಣ ಅಂತ. ಆಗಿನಿಂದ ನಾವು ಇವಳ ಮೈಯೊಳಗೆ ಬಂದು ಬಿಟ್ಟಿದ್ವಿ. ಈಗ ಎಲ್ಲರೂ ಸೇರಿ ಒಟ್ಟಿಗೆ ಮಾತನಾಡಕ್ಕೆ ಶುರು ಮಾಡ್ತಾರೆ. ನಾವು ಇವಳನ್ನು ನಮ್ಮ ಬಳಿಯೇ ಇಟ್ಕೊಳ್ತೀವಿ, ಇಲ್ಲದಿದ್ದರೆ ಇವಳನ್ನು ಕೊಂದು ಹಾಕ್ತೀವಿ ಅಂತ 4 ಜನ ಹೇಳ್ತಾ ಇದ್ರು. ತುಂಬಾ ದಿನಗಳ ಕಾಲ ರೂಬಿಯನ್ನು ಫಾದರ್ ತಮ್ಮ ಚರ್ಚಿನಲ್ಲಿಯೇ ಇಟ್ಟುಕೊಂಡಿದ್ರು. ಪ್ರತಿದಿನ ಅವಳಿಗೆ ಪ್ರಾರ್ಥನೆ ಮಾಡಿ ಅವಳಿಗೆ ವಾಸಿ ಮಾಡಲು ಪ್ರಯತ್ನಿಸ್ತಾ ಇದ್ರು. ಸುಮಾರು 15 ದಿನಗಳ ನಂತರ ಆ ಆತ್ಮಗಳಿಗೆ ಮುಕ್ತಿಯನ್ನು ಕೊಡಿಸ್ತಾರೆ. ರೂಬಿ ಈಗ ನಿಧಾನವಾಗಿ ವಾಸಿಯಾಗ್ತಾ ಇದ್ಲು. ಪೂರ್ತಿಯಾಗಿ ವಾಸಿಯಾದ ನಂತರ ತಂದೆ ತಾಯಿ ರೂಬಿಯನ್ನು ಕರೆದುಕೊಂಡು ತಮ್ಮ ಮನೆಗೆ ವಾಪಸ್ ಹೊರಟು ಹೋಗ್ತಾರೆ. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.